ಓಂಕಾರ ಚಾಮರ ಕರ್ಣನೆ ಶಂಕರ ಸುತ ಶರಣು ವಿನಾಯಕ ಮಂಗಳವರ ಶರಣು. ವಂದೇ ಓಂಕಾರ ಚಾಮರ ಕರ್ಣನೆ ಶಂಕರ ಸುತ ಶರಣು ವಿನಾಯಕ ಮಂಗಳವರ ಶರಣು. ಗಡಿ ಗಣಪತಿ ಇಡಗುಂಜಿ ಗಣಪತಿ ಗೋಕರ್ಣ ಗಣಪತಿ ಶರಣು. ವಂದೇ ಓಂಕಾರ ಚಾಮರ ಕರ್ಣನೆ ಶಂಕರ ಸುತ ಶರಣು ವಿನಾಯಕ ಮಂಗಳವರ ಶರಣು.
ಓಂ ಶ್ರೀ ಕೃಷ್ಣಾಯ ನಮಃ. ನಮ್ಮ ಗ್ರಾಮ ದೇವರುಗಳನ್ನು, ದೈವಗಳನ್ನು ನೆನೆಸುತ್ತಾ 24 ವರ್ಷದ ಕಾರ್ಯಕ್ರಮ ಮುಗಿಸಿ ನಾವು 25ನೇ ವರ್ಷಕ್ಕೆ ಬೆಳ್ಳಿ ಹಬ್ಬ ಮಹೋತ್ಸವಕ್ಕೆ ನಾವು ಈ ದಿನ ಎಲ್ಲ ಈ ಪುಣ್ಯ ದಿನದಲ್ಲಿ ಸೇರಿದ್ದೇವೆ. ಆತ್ಮೀಯ ಭಗವದ್ಭಕ್ತರೇ, ಇದರ ಮೂಲ ಸ್ಥಾಪಕರು ನಮ್ಮ ಶ್ರೀಯುತ ವೆಂಕಟರಮಣ ಕಡವ ದೇರಜೆ. ಆವಾಗ 2 ವರ್ಷ ದೇರಜೆ ಶಾಲೆಯಲ್ಲಿ, 5 ವರ್ಷ ದೇರಜೆ ಶಾಲೆಯಲ್ಲಿ ನಾವು ನಡೆಸಿಕೊಂಡ ಗ್ರಾಮ ಸೀಮಿತವಾಗಿ ನಡೆಸಿಕೊಂಡ ಕೊಳ್ಳುತ್ತಾ ಬರ್ತಿದ್ದೆವು. ತದನಂತರ ಇದೇ ಎಲ್ಲರ ಒಮ್ಮತದ ಅಭಿಪ್ರಾಯದ ಪ್ರಕಾರ ನಾವು ಹೊಸಮಠ ಅಯ್ಯಪ್ಪ ಭಜನಾ ಮಂದಿರಕ್ಕೆ ಪಾದಾರ್ಪಣೆ ಮಾಡಿದೆವು. ಸತತವಾಗಿ ನಿರಂತರ ಶ್ರೀ ಅಯ್ಯಪ್ಪ ಸ್ವಾಮಿಯ ಅನುಗ್ರಹದಿಂದ ಈ ವರ್ಷದವರೆಗೂ ಕೂಡ ಯಾವುದೇ ಕುಂದುಕೊರತೆ ಬಾರದೆ ಸುಸೂತ್ರವಾಗಿ ಶ್ರೀ ದೇವರ ಕೃಪೆ ಪ್ರಸಾದ ಎಲ್ರಿಗೂ ತಲುಪಿದೆ. ಈ ವರ್ಷ 25ನೇ ವರ್ಷ. ಈ ಸಲ ಒಳ್ಳೆಯ ಒಂದು ಕಾರ್ಯಕ್ರಮ, ಬೆಳ್ಳಿ ಹಬ್ಬ ಕಾರ್ಯಕ್ರಮ ಹಮ್ಮಿಕೊಳ್ಬೇಕಂತ ತೀರ್ಮಾನದ ಪ್ರಕಾರ ಎಲ್ಲರಿಗೂ ಒಂದು ಯುವಕರಿಗೆ ಸ್ಫೂರ್ತಿ ನಮ್ಮ ನಾರಾಯಣ್ ಎನ್ ಕೊಲ್ಲಿಮರಿಯವರು. ಅಂದರೆ ಅವರು ಯಾವುದೇ ಒಂದು ಕೆಲಸವನ್ನು ಅಚ್ಚುಕಟ್ಟಾಗಿ ಒಂದು ಆಗಬೇಕಿದ್ರೆ ಅವರಿಗೆ ಅದು ಪರಿಪೂರ್ಣತೆ ಪಡಿಬೇಕಿದ್ರೆ ಅವ್ರದ್ದೊಂದು ಛಲವೇ ಬೇರೆ. ಬಹುಶಃ ಅವರಿಗೆ ಈಗ ಒಂದು ತಿಂಗಳಿಂದಲೂ ಬಹುಶಃ 1 ಗಂಟೆ ನಿದ್ದೆ ಕೂಡ ಇಲ್ಲ ಅಂತ ಕಾಣ್ತದೆ. ಯಾಕಂತೇಳಿದರೆ ನಾವೊಂದು ಮನೆ ಕಾರ್ಯಕ್ರಮ ಮಾಡಬೇಕಿದ್ರೂ ಕೂಡ ನಮಗೆ ಕೆಲವು ದಿನಗಳ ಒತ್ತಡ ಇರ್ತದೆ. ಆದರೆ ಎಲ್ಲರನ್ನು ವಿಶ್ವಾಸದಿಂದ ಪ್ರಾಮಾಣಿಕತೆ ಒಗ್ಗೂಡಿಸುವಂಥ ಆ ನಾಯಕತ್ವ ಎಲ್ರಿಗೂ ಬರುವುದಿಲ್ಲ. ಅದೇ ರೀತಿಯಲ್ಲಿ ಅವರು ನೆನೆಸಿದಂತೆ ಇವತ್ತಿನ ಈ ಪುಣ್ಯ ದಿನದಲ್ಲಿ ಅವರ ಎಲ್ಲರ ಸಹಕಾರದೊಂದಿಗೆ ಈ ದಿನ ನಾವು ಈ ಒಂದು ಬೆಳ್ಳಿ ಹಬ್ಬ ಉತ್ಸವದ ಜೊತೆ ಕಬಡ್ಡಿ ಪಂದ್ಯಾಟದ ಈ ಕಾರ್ಯಕ್ರಮಕ್ಕೆ ನಾವು ಸೇರಿದ್ದೇವೆ. ನಮಗೆ ಅಧ್ಯಕ್ಷರು ಸಿಕ್ಕಿದ್ದಾರೆ, ಅವರೇ ನಮ್ಮ ನಾರಾಯಣನ್ ಕೊಲ್ಲಿಮಾರು. ಇವರಿಗೆ ಎಲ್ಲ ಸಮಸ್ತ ಭಕ್ತಾಭಿಮಾನಿಗಳ ಎಲ್ಲ ಸಮಿತಿಯ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತ ಬಯಸ್ತಾ ಇದ್ದೇನೆ.
ಇವರಿಗೆ ಶ್ರೀ
25ನೇ ವರ್ಷದ ಬೆಳ್ಳಿ ಹಬ್ಬ ಆಚರಿಸುವ ನಂಗೆ ಮಾಂತರೆ ಕೊಂಚ ಅವಕಾಶ ದಿಕ್ಕು ನಾವು ಮಾಂತರ ಸಂತೋಷ ಪಡೆಯೋಳು. 25ನೇ ವರ್ಷಡು 72ನೇ ಇಸವಿಟ್ಟು ಇನ್ನು ಸೇರಿನಂಚಿನ ಅಷ್ಟಮಿ ಅಣಿ ಮಾಂತೆಲ್ಲ ಬಂದ ಸಾಪಗತ್ತೆ ಶಾಂಡ ಏಪಲ ಒರಿ ಸೇರಿದ ಮಾಲ್ಮ ಕಾರ್ಯಕ್ರಮ ಬಂದು 10 ಜನ ಜವನ ಸೇರಿನ ಮಾಂದ್ರ ಮಾಲ್ಮ ಅವಕಾಶ ನಂಗೆ ತಿಕ್ಕು. ಅಂಚನೆ ಐತಾರ ಶುರುವಾಯಿನ ಕಾರ್ಯಕ್ರಮ ಚಾಲನೆ ಕೊರ್ನಂಚಿನ ಇನಿಕ್ ಮುಟ್ಟ ಭಾರಿ ಕಠಿಣ ಪರಿಶ್ರಮ ಪಡೆಯಿನ ವ್ಯಕ್ತಿನ ಮುಲ್ಪ ಉಳ್ಳೇರು. ಆಂಡ ಮುರಾಣದಿಂದ ಎಂಕೊಂಚ ಬೇಜಾರ ಒಂದುಂಡು. ಈತ್ ವರ್ಷ ಪ್ರತಿ ಒಂದು ಅಧ್ಯಕ್ಷರ ಸಪೋರ್ಟ್ ಮಾಡ್ತಾ ಅಂಚಿನ ಅಲ್ಪ ಇನಿ ಅಕ್ಕಲು ಎಂಗ್ಲಿ ಕೈ ಕೊರೊಂದಿಲ್ಲ ದಾಣೆ ಪಂಡ ಒಂಜಿ ನಾಲ್ನ ಬತ್ತು ಈತ್ ಜನ ಸೇರಿದ ಮಾಲ್ಪನಾಗ ಒಂಜಿ ಬೇಲೆ ಸೇರೊಂದಿಲ್ಲ ಅಂಡ್ ಕೋಡೆ ರಾತ್ರಿ ಮುರಾಣಿ ಇನಿ ಇದು ದಿನೊಟ್ಲ ನಮ್ಮ ಸಪೋರ್ಟ್ ಕೊರತು ಒಂಜಿ ಕಾಲು ಗಂಟೆ ಈ ಸಮಯವನ್ನು ಒಂಜಿ ಸದುಪಯೋಗ ಪಡೆಯುವಂತುಂಡ ಎಂಕ್ಲೆ ಮಾಂತೆ ಒಂಜಿ ಖುಷಿ ಆಯ್ತು. ದಣದ ಬಂಡ ಮಾಂತೆಲ ಹೆಮ್ಮೆ ಪಡೆಯೋಡು ಮುರಾಣಿ ಇನಿಕ್ ಮುಟ್ಟ ಮುಲ್ಪ ಒಂಜಪ್ಪೆ ಜೋಕ್ಲೇಕ ಈ ಗ್ರೌಂಡ್ ಈದು ಸೋಕು ಬೆನ್ನಾಗ ಆಯನ ಇಲ್ಲಲ್ಲಿ ಇಪ್ಪರ ಸಮೇತ ಒಂಜಿ ಕಾಲು ಗಂಟೆ ಸಾಧ್ಯ ಇಜ್ಜಿ. ಆನ ಆತ ಪೊರ್ಲುಡು ಜವಣ ಒಂಜಿ ಖುಷಿಟಾತು 25 ವರ್ಷದ ಅಷ್ಟಮಿ ಆತ ಪೊರ್ಲುಡು ಒಂಜಿ ಆಚರಣೆ ಮಾಡ್ಕೊಡೋ ಉದ್ದೇಶ ಉಂಟು. ಇನ್ನು ಈತ ಬಲ್ಪ 5 ಗಂಟೆ ಬರ್ತದಿಲ್ಲ, ಇನ್ನು 10 9 ಗಂಟೆ ಮುಟ್ಟ ಬೇಲೆ ಮಾಡ್ತದೆ ಹೋತು ಇಲ್ಲಡೆ ಬತ್ತು ಮೀದು ಬರ್ತೇವೆ. ಇಂದೇ ಕೊಂಚ ಭಾರಿ ಖುಷಿಯ ಒಂದುಂಡು. ನಾನೇನು ಪಂಡ ನಮ್ಮ ಊರುಟು ಇಂಚಿನ ಜವಣೇರ್ನ ಒಂಜಿ ಬೆಂಬಲ ಉಂಡು. ನಾನು ಇಂಚಿನ ಕಾರ್ಯಕ್ರಮ ಎಲ್ಲ ಮಾಲ್ಪಡ ಮಾಲ್ತು ತೋಜವಳಿ ಮನ್ಪುಣ ಈ ಜವಣೇರ್ನ ಒಂಜಿ ಉತ್ಸಾಹ ತೂತೆಂಗ್ ಭಾರಿ ಖುಷಿ ಅಂಡು.
ಬೆಳಕಿಗೆ ಕುಲವಿಲ್ಲ, ಕುಂಬರನ ಹಣತೆ, ಗಾಣಿಗನ ಎಣ್ಣೆ, ರೈತನ ಹತ್ತಿಯ ಬತ್ತಿಗಳಲ್ಲಿ ಸೇರಿ ನೀಡುವ ಬೆಳಕು ಎಲ್ಲರಿಗೂ ಆದರ್ಶ ಅಂತ ಆದರ್ಶ ಬೆಳಕನ್ನ ಈಗ ಪ್ರಜ್ವಲಿಸುವುದರೊಂದಿಗೆ ಈ ಕಾರ್ಯಕ್ರಮವನ್ನು ಕೂಡ ಪ್ರಜ್ವಲಿಸುವ ಹಾಗೆ ಮಾಡ್ತಾ ಇದ್ದಾರೆ ನಮ್ಮ ಅಧ್ಯಕ್ಷರು. ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಜನಾರ್ದನ ದೀಪೇನ ಹ್ರಿಯತೆ ಪಾಪಂ ಸಂಧ್ಯಾ ದೀಪ ನಮೋಸ್ತುತೆ ಅನ್ನತಕ್ಕಂಥ ಮಾತಿನೊಂದಿಗೆ, ಸ್ಮರಣೆಯೊಂದಿಗೆ ಎಲ್ಲರೂ ಅಧ್ಯಕ್ಷರೊಂದಿಗೆ ಆ ದೀಪವನ್ನ ಬೆಳಗಿಸ್ತಾ ಇದ್ದಾರೆ. ದೀಪ ಹಚ್ಚಬೇಕು ಮಾನವ, ದೀಪದಿಂದ ದೀಪವ ಹಚ್ಚುವುದಾದರೆ ಮಾನವ ದೀಪದಿಂದ ದೀಪವ ಹಚ್ಚು, ಹಚ್ಚಬೇಡ ಬೆಂಕಿಯ ಅಂತ ಕವಿವಾಣಿ ಹೇಳುತ್ತಾ ಇದೆ. ಎಲ್ಲರೂ ಕೂಡ ದೇವತಾ ಸ್ಮರಣೆಯೊಂದಿಗೆ ಈ ಒಂದು ಕ್ರೀಡಾಕೂಟ ಯಶಸ್ವಿಯಾಗಿ, ಜೊತೆಗೆ ಇಡೀ 25 ವರ್ಷ ನಡೆಸಿ ಬಂದಂತ ಈ ಕಾರ್ಯಕ್ರಮ ಮೇ 1 ಅವತ್ತು ಸಮಾರೋಪ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಅವತ್ತು ಅಲ್ಲಿಯವರು ಕೂಡ ನಿರ್ವಿಘ್ನವಾಗಿ ನೆರವೇರಬೇಕು ಅಂತ ಹೇಳಿಕೊಂಡು ಎಲ್ಲ ನಮ್ಮ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂತಹ ಅತಿಥಿಗಳು, ಅಧ್ಯಕ್ಷರುಗಳು ಸೇರಿಕೊಂಡು ಈ ದೀಪವನ್ನ ಬೆಳಗಿಸ್ತಿದ್ದಾರೆ. 10 ಹಲವು ಮನಸ್ಸುಗಳು, ಕೈಗಳು ಸೇರಿ
ಇವತ್ತಿಲ್ಲಿ 25ನೇ ವರ್ಷದ ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಕಬಡ್ಡಿ ಪಂದ್ಯಾಟವನ್ನು ಆಯೋಜನೆ ಮಾಡಿದ್ದಾರೆ. ಇಲ್ಲಿ ಕಬಡ್ಡಿ ತುಂಬ 25 ವರ್ಷಗಳಿಂದ ಇಲ್ಲಿ ಕ್ರೀಡಾಕೂಟವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ದೀಪ ಪ್ರಜ್ವಲನ ಮಾಡಿ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲಿಕ್ಕೆ ನನ್ನನ್ನು ಕರೆದಾಗ ತುಂಬ ಸಂತೋಷ ಆಯಿತು. ಯಾಕೆಂದರೆ ಬಲ್ಯ ನಾರಾಯಣರವರು ಕೇಳಿದಾಗಲೇ ತುಂಬ ಸಂತೋಷವಾಯಿತು. ಇಲ್ಲಿ ಅವರೆಲ್ಲ ಸೇರಿಕೊಂಡು ನೀವೇ ಉದ್ಘಾಟನೆಗೆ ಬರಬೇಕು ಅಂತ ಹೇಳಿದರು ಅಂತ ಹೇಳಿದಾಗ ಖುಷಿಯಾಯಿತು. ಆದರೆ ಇಂಥ ಒಂದು ಕಾರ್ಯಕ್ರಮ ಇಲ್ಲಿ ಆಯೋಜನೆ ಮಾಡಬೇಕಿದ್ರೆ ರಾತ್ರಿ ಹಗಲು ಶ್ರಮ ಪಡಬೇಕು. ಅಂದರೆ ನಮಗೂ ಆ ಒಂದು ಕ್ರೀಡಾಕೂಟಗಳನ್ನು ಮಾಡಿ ಅನುಭವ ಇದೆ. ಆದರೆ ಇಷ್ಟೊಂದು ಚಂದದ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ ಈ ಕೃಷ್ಣ ಜನ್ಮಾಷ್ಟಮಿಯ ಸಮಿತಿಯ ಹೊಸಮಠ ಬಲ್ಯ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಸದಸ್ಯರಿಗೂ ನಾನು ಮೊದಲಾಗಿ ಕೃತಜ್ಞತೆಯನ್ನು ಸಲ್ಲಿಸಬೇಕಾಗ್ತದೆ.
ಇವತ್ತು ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ, ಅಂದರೆ ಅಷ್ಟಮಿಯ ಹೊತ್ತಿನಲ್ಲಿ ಹೆಚ್ಚು ಹಲವು ವರ್ಷಗಳಿಂದ ಮಾಡ್ತಾ ಬರ್ತಾಯಿದ್ರು. ಕೊರೋನಾ ಅನ್ನುವಂಥ ಮಹಾಮಾರಿಯಿಂದ ಸ್ವಲ್ಪ ತಡ ಆದರೂ ಇವತ್ತು ಈಗ ಆ ಪ್ರಯುಕ್ತ ಬೆಳ್ಳಿ ಹಬ್ಬ, 25ನೇ ವರ್ಷದ ಬೆಳ್ಳಿ ಹಬ್ಬದ ಆಚರಣೆಯನ್ನು ಮಾಡುತ್ತಾ ಇವತ್ತಿಲ್ಲಿ ಕಬಡ್ಡಿ ಪಂದ್ಯಾಟ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದೀರಿ. ಈ ಕ್ರೀಡಾಕೂಟದಲ್ಲಿ ಭಾಗವಹಿಸುವಂಥ ಎಲ್ಲ ತಂಡಗಳು ಭಾರಿ ಶಿಸ್ತಿನಿಂದ ಬಂದು ಇವತ್ತಿನ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ನೀವೆಲ್ಲ ಸಹಕರಿಸಬೇಕು. ನಾವು ನಮ್ಮ ಧರ್ಮದ ಬಗ್ಗೆ ಸ್ವಲ್ಪ ನಮ್ಮ ಮಕ್ಕಳಲ್ಲಿ ಅರಿವನ್ನು ಮೂಡಿಸಲೇಬೇಕಾಗಿದೆ. ಈಗಿನ ನಡೀತಿರುವಂಥ ಈ ವ್ಯವಸ್ಥೆಯನ್ನು ನೋಡಿದಾಗ ನಮ್ಮ ಧರ್ಮದ ಬಗ್ಗೆ ನಾವು ಸ್ವಲ್ಪ ಪಾಠವನ್ನು ಮಾಡುವಂಥದ್ದು, ನಮ್ಮ ಮಕ್ಕಳಿಗೆ ಧರ್ಮದ ಬಗ್ಗೆ ತಿಳಿ ಹೇಳುವಂಥದ್ದು ಕಡಿಮೆಯಾಗಿದೆ. ನಾವು ಹಾಗೆ ಹಿಂದುಳಿದಿದ್ದೇವೆ. ನಮ್ಮ ಭಾರತ ಭವ್ಯ ಭಾರತವಾಗಿ ನಿರ್ಮಾಣ ಆಗಬೇಕಿದ್ರೆ ನಾವೆಲ್ಲ ಸಂಘಟಿತರಾಗಬೇಕು. ಇಂಥ ಕಾರ್ಯಕ್ರಮದಲ್ಲಿ ಮನೆಯವರೆಲ್ಲ ಬಂದು ಸೇರಿ ಪಾಲ್ಗೊಳ್ಬೇಕು. ನೋಡಿ, ಇಲ್ಲಿ ಇವತ್ತು ನಮ್ಮ ಗ್ರಾಮದಲ್ಲಿ ಒಂದು ಕಾರ್ಯಕ್ರಮ, ವರ್ಷದಲ್ಲೇ ಒಂದು ಎರಡು ಕಾರ್ಯಕ್ರಮ ಆಗ್ತದೆ. ನಾವು ಮನೆಯ, ನಮ್ಮ ಕುಟುಂಬದ ಅಥವಾ ಸಂಬಂಧಿಕರ ಕಾರ್ಯಕ್ರಮ ಏನಾದರೂ ಮದುವೆ ಅಥವಾ ಗೃಹ ಪ್ರವೇಶ, ಪೂಜೆ ಪುರಸ್ಕಾರಗಳಿದ್ದರೆ ಒಂದು ತಿಂಗಳಿಂದ ಮೊದಲೇ ಪೂರ್ವ ತಯಾರಿ ಆಗ್ತೇವೆ. ಮದುವೆಗೆ ಬೇಕಾದ ಡ್ರೆಸ್ಗಳನ್ನೆಲ್ಲ ತಗೊಂಡು ತಯಾರಿ ಆಗ್ತೇವೆ. ಮದುವೆಗೆ ಹೋಗುವ ಹೊತ್ತು ಮನೆಗೆಲ್ಲರೂ ಬೀಗ ಹಾಕಿ ಹೋಗ್ತೇವೆ ನೋಡಿ. ಹಾಗೆ ಇದು ನಮ್ಮ ಮನೆಯ ಕಾರ್ಯಕ್ರಮ ಅನ್ನುವಂಥದ್ದು ನಮ್ಮ ಮನದಲ್ಲಿಟ್ಟುಕೊಂಡು ಈ ಕಾರ್ಯಕ್ರಮಕ್ಕೂ ನಮ್ಮ ಎಲ್ಲ ಕೆಲಸಗಳನ್ನು ಬದಿಗಿಟ್ಟುಕೊಂಡು ಇಷ್ಟೊಂದು ಚಂದದ ಈ ಕಾರ್ಯಕ್ರಮ ಮಾಡ್ತಾರೆ. ಈ ಕಾರ್ಯಕ್ರಮದಲ್ಲಿ ಈ ಭಾಗದ ಜನತೆಯ ಶ್ರಮ ಎಷ್ಟು ಇರ್ತದೆ, ಅದಕ್ಕೆ ನಾವು ಒಂದು ದಿವಸ ಈ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲರಲ್ಲಿ ಮೂಡಬೇಕು.
ಮನೋರಂಜನೆಗೆ ಸೀಮಿತವಲ್ಲದೆ ನಾವೆಲ್ಲರೂ ಕೂಡ ಒಂದು ತಂಡವಾಗಿ ಊರವರೆಲ್ಲರೂ ಕೂಡ ಸೇರ್ತಕ್ಕಂಥ ಒಂದು ಸಂಘಟನಾತ್ಮಕವಾದ ಒಂದು ಗುಣ ಕ್ರೀಡೆಯಿಂದ ಆಗ್ತದೆ. ಹಾಗೆ ನಮ್ಮಲ್ಲಿ ಒಂದು ಸ್ಪರ್ಧಾತ್ಮಕವಾದಂತಹ ಒಂದು ವಿಷಯ ಕೂಡ ನಮ್ಮಲ್ಲಿ ಬೆಳೀತದೆ. ಹಾಗೆ ನಮ್ಮಲ್ಲಿರುವಂಥ ಕೌಶಲ್ಯ ಕೂಡ ವೃದ್ಧಿ ಆಗ್ತದೆ. ಅದನ್ನು ತೋರಿಸ್ತಕ್ಕಂಥ ಒಂದು ವೇದಿಕೆ ಕ್ರೀಡೆಯಿಂದ ಆಗ್ತದೆ. ಹಾಗಾದ ಕಾರಣ ಇನ್ನಷ್ಟು ನಾವೆಲ್ಲರೂ ಕೂಡ ಯುವಕರು ಏನಿದ್ದೇವೆ, ನಾವೆಲ್ಲರೂ ಕೂಡ ಆದಷ್ಟು ಕ್ರೀಡೆಗೆ ಮಹತ್ವವನ್ನು ಕೊಡುವ ಈ ತರ ನಮ್ಮ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಗಲಿ ಬೇರೆ ಯಾವುದೇ ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಕ್ರೀಡೆಯನ್ನು ಕೂಡ ಒಂದು ಭಾಗವನ್ನಾಗಿ ನಾವು ಮಾಡಿಕೊಳ್ಳುವ ಅಂತ ಹೇಳಿ ಹೇಳ್ತಾ,
ಇಂತಹ ಕಾರ್ಯಕ್ರಮಗಳ ಆಚರಣೆಯಿಂದ ನಾವೆಲ್ಲ ಹಿಂದೂ ಬಾಂಧವರು ನಮ್ಮೊಳಗಿರುವಂತಹ ವೈಷಮ್ಯ ಇರುವುದು ಅಥವಾ ಮಾತ್ಸರ್ಯ ಗುಣಗಳಿರ್ಬೋದು, ಅದನ್ನೆಲ್ಲ ಬದಿಗಿಟ್ಟು ನಾವೆಲ್ಲ ಹಿಂದೂ ಈ ದೇಶದ ರಕ್ಷಣೆಗೆ ನಾವು ಸದಾ ಸಿದ್ಧ ಎನ್ನುವ ಮನೋಭಾವವನ್ನು ಬೆಳೆಸಿಕೊಳ್ಳುವ, ಆಗ ಬೆಳೆಸಿಕೊಂಡ್ರೆ ಮಾತ್ರ ಇಂತಹ ಕಾರ್ಯಕ್ರಮ ನೆರವೇರಿಸಿದ ಸಾರ್ಥಕತೆ ಬರ್ತದೆ, ಫಲ ಬರ್ತದೆ ಎನ್ನುವುದನ್ನು ಹೇಳುತ್ತಾ ಕಾರ್ಯಕ್ರಮ ಯಶಸ್ವಿಗೆ ನಾವೆಲ್ಲ ಕಾರಣಕರ್ತರಾಗೋಣ ಕಾರ್ಯಕ್ರಮದ ಯಶಸ್ವಿಗೆ ದೇವರ ಅನುಗ್ರಹ ಪೂರ್ತಿ ಸಿಗಲಿ ಅಂತ ದೇವರಲ್ಲಿ ಆಶಿಸ್ತಾ,
ಹಿಂದೆ ನಾವು ಸೈಕಲಲ್ಲಿ ದೇರಾಜೆ ಶಾಲೆಗೆ ಹೋಗ್ತಿದ್ದೆವು ಆಟ ಆಡಲಿಕ್ಕೆ. ಭಾರಿ ಖುಷಿ. ನಮಗೆ ಪ್ರೈಸ್ ಒಂದು ಸಿಗ್ತಾ ಇರಲಿಲ್ಲ, ಆದರೂ ಅಲ್ಲಿ ಆಟ ಆಡೋದು, ಹಗ್ಗ ಎಳೆಯುವುದು, ಕೆಸರಲ್ಲಿ ಅದು ಇದು ಮಾಡಿ ರಾತ್ರಿ ಮನೆಗೆ ತಲುಪುವಾಗ 7 ಗಂಟೆ. ತಂದೆಯವರು ರೆಡಿ ಇರ್ತಿದ್ರು ಜೋರು ಮಾಡಲಿಕ್ಕೆ. ಬೆಳಿಗ್ಗೆ 7:30ಗೆ ಹೋಗಿದ್ದೀರಿ, ಇಷ್ಟೊತ್ತಿಗೆ ಬರ್ತಿದ್ದೀರಿ ಅಂತೇಳಿ. ಆವಾಗ ಭಾರಿ ಖುಷಿ ಆಗ್ತಿತ್ತು ನಮ್ಮ ಊರಲ್ಲಿ ಒಂದು ಇಂಥ ಕಾರ್ಯಕ್ರಮ. ಅದೇ ಒಂದು 20 ವರ್ಷದ ಹಿಂದಿನ ನೆನಪು. ಹಾಗೆ ಈ 25ನೇ ವರ್ಷದ ಕಾರ್ಯಕ್ರಮ ಕೂಡ ಬಹಳ ಅದ್ಧೂರಿಯಾಗಿ ಮಾಡಬೇಕು ಅಂತೇಳಿ ಇತ್ತು. ಕೊರೋನಾ ಮಹಾಮಾರಿಯಿಂದ ಶ್ರೀಯುತ ನಮ್ಮ ರಾಜಾರಾಮ್ ಭಟ್ ಇವರ ಒಂದು ದಿವ್ಯಹಸ್ತದಿಂದ ಕಳೆದ ಸಲ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮವನ್ನು ಮಕ್ಕಳ ಛದ್ಮವೇಷ ಸ್ಪರ್ಧೆ ಹಾಗೂ ನಾವೊಂದು ತೆಂಗಿನ ಗಿಡ ನೆಟ್ಟಿದ್ದೇವೆ, ಅದರ ಒಂದು ಸವಿನೆನಪಿಗಾಗಿ ಆ ಒಂದು ಆವಾಗ ಸಣ್ಣ ಮಟ್ಟಿನ ಕಾರ್ಯಕ್ರಮ ಮಾಡಿ ಇವತ್ತು ಒಂದು ಅದ್ಧೂರಿಯ ಕಬಡ್ಡಿ ಪಂದ್ಯಾಟವನ್ನು ಆಯೋಜನೆ ಮಾಡಬೇಕು ಅಂತೇಳಿ ನಾವೆಲ್ಲ ನಿರ್ಧಾರ ಮಾಡಿ ಈ ನಮ್ಮ ಅಧ್ಯಕ್ಷರೊಂದಿಗೆ ಬೆನ್ನೆಲುಬಾಗಿ ನಿಂತು ಎಲ್ಲರ ಪೂರ್ಣ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಹಾಗೆ ಈ ನಮ್ಮ ಕಾರ್ಯಕ್ರಮಕ್ಕೆ ಬರುವಂತಹ ಕ್ರೀಡಾಪಟುಗಳಿಗೆ ಎಲ್ಲರಿಗೂ ಶುಭವನ್ನು ಹಾರೈಸ್ತಾ ಇದ್ದೇವೆ. ಹಾಗೆ ನಿನ್ನೆ ರಾತ್ರಿ ಸುಮಾರು ದಿನದಿಂದ ರಾತ್ರಿ ಹಗಲೆನ್ನದೇ ಕೆಲಸ ಮಾಡುತ್ತಿರುವ ನಮ್ಮ ವೆಂಕಟರಮಣಗೌಡ ದೇರಾಜೆ, ಭಾಸ್ಕರ್ ಸನಿಲ, ಅವಿನ್ ಪಳ್ಳತಡ್ಕ, ಪ್ರಸಾದ್ ದೇಜಪ್ಪ ಹಾಗೂ ನಿಮ್ಮ ತಂಡ ಎಲ್ಲರಿಗೂ, ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ಆದರ್ಶ ಸ್ಪೋರ್ಟ್ಸ್ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿಕೊಂಡು ನಮ್ಮ ಈ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ನಡೆಯಲಿ ಹಾಗೂ ಎಲ್ಲರಿಗೂ ದೇವರು ಅನುಗ್ರಹಿಸಲಿ ಅಂತ ಹೇಳುತ್ತಾ,
ವಿಲಿಯಂ ಶೇಕ್ಸ್ಪಿಯರ್ನ ಬಗ್ಗೆ ನಾವು ಓದದೇ ಹೋದರೆ ಇಂಗ್ಲಿಷ್ ಹೆಮ್ಮೆ ಅನ್ನತಕ್ಕಂಥದ್ದು ಆಗುವುದಿಲ್ವೋ, ಇವತ್ತು ನಾರಾಯಣನ್ ಬಲ್ಯ ಅನ್ನತಕ್ಕಂಥವ್ರು ನಮ್ಮೊಂದಿಗೆ ಇಲ್ಲದೇ ಇದ್ರೆ ಅಥವಾ ಆ ಒಂದು ಸಂಘಟನೆ ಮಾಡಲಿಕ್ಕೆ ಕಷ್ಟವೇನೋ ಅನ್ನತಕ್ಕಂಥ ಒಂದು ಪ್ರಶ್ನೆ ಕೂಡ ಮೂಡ್ತಾ ಇದೆ. ಯಾಕಂದ್ರೆ ಅಷ್ಟು ತನ್ನನ್ನು ತಾನು ತೊಡಗಿಸಿ ತ್ಯಾಗ ಮಾಡೋದು, ಸ್ಯಾಕ್ರಿಫೈಸ್ ಅಂತ ಹೇಳ್ತೇವೆ ನಾವು ಅದಕ್ಕೆ. ಹಾಗಾಗಿ ಹಣ ಕೊಡುವವರು ನಮ್ಮ ಸಮಾಜದಲ್ಲಿ ತುಂಬಾ ಜನ ಸಿಗಬಹುದು, ಆದರೆ ಸಮಯ ಕೊಡುವವರು ಬಹಳ ಕಷ್ಟ ನಮಗೆ ಸಿಗುವುದು. ಸಮಯ ಅತ್ಯಮೂಲ್ಯವಾದ್ದು. ನಾವು 1 ಗಂಟೆ 2 ಗಂಟೆ ಅಥವಾ ಒಂದು 10 ನಿಮಿಷ ಬಸ್ಸಿಗೆ ಕಾಯುವಾಗಲೂ ನಾವು ಚಡಪಡಿಸುವ ಜನ ಮಾರ್ಗದ ಬದಿಯಲ್ಲಿ ಎಷ್ಟೊತ್ತು ಕಾಯುವುದು ಅಂತ. ಆದರೆ 24 ಗಂಟೆ ಕೂಡ ಇದೇ ವಿಚಾರದಲ್ಲಿ ತನ್ನನ್ನು ತೊಡಗಿಸಿಕೊಂಡವರು ನಾರಾಯಣನ್ ಬಲ್ಯ. ಯಾಕಂದ್ರೆ ರಾತ್ರಿ ಇಲ್ಲಿ ಬಂದರೂ ಇರ್ತಾರೆ, ರಾತ್ರಿ ಮನೆಯಲ್ಲಿ ಅದೇ ಕಾರ್ಯಕ್ರಮ, ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇವೆ ನಾವು. ಹಾಗಾಗಿ ತನ್ನನ್ನು ಆ ಮಟ್ಟದಲ್ಲಿ ತೊಡಗಿಸಿರುವ ಕಾರಣ ಇವತ್ತು ಈ ಮಟ್ಟಕ್ಕೆ ಇದು ಬೆಳೆದು ನಿಂತಿದೆ. ಎಲ್ಲರಿಂದ ಪ್ರಶಂಸೆಯನ್ನು ಪಡ್ಕೊಂಡಿದ್ದಾರೆ. ನಮ್ಮ ತೆಂಗಿನಕಾಯಿಯನ್ನ ಒಡೆಯುವುದರ ಮುಖಾಂತರ ಶುಭ ಶಕನವನ್ನು ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ವಯೋವೃದ್ಧರಾಗಿರ್ತಕ್ಕಂತಹ ಅನೇಕ ವರ್ಷಗಳಿಂದ ಗುರುಸ್ವಾಮಿಯ ನೆಲೆಯಲ್ಲಿ ಮಾಲಾರ್ಪಣೆಯನ್ನು ಮಾಡಿಕೊಂಡು ಇತರರಿಗೂ ಕೂಡ ಮಾಲಾರ್ಪಣೆಯನ್ನು ಮಾಡಿರ್ತಕ್ಕಂತಹ ಶ್ರೀಯುತ ರೇಜಯ್ಯ ದೇವಡಿಗ ಎಲ್ಲರ ಸಮ್ಮುಖದಲ್ಲಿ ಆ ಒಂದು ಪವಿತ್ರವಂತ ಕಾರ್ಯವನ್ನ ಮಾಡುವುದರೊಂದಿಗೆ ಈ ಅಂಕಣವನ್ನ
ಜೋರಾದ ಕೈ ಚಪ್ಪಾಳೆಯನ್ನು ನೀಡಿ. ಗಣ್ಯಾತಿ ಗಣ್ಯರಿಂದ ಶುಭ ಹಾರೈಕೆ ನಡೆಯುತ್ತಾ ಇದೆ.
ಅತಿಥಿಗಳು, ಅಧ್ಯಕ್ಷರು, ಉದ್ಘಾಟಕರು ಎಲ್ಲರೂ ಕೂಡ ನಿಂತುಕೊಂಡು ಈ ಒಂದು ಆಟಗಾರರಿಗೆ, ಈ ಊರಿನಲ್ಲಿ ನಡೆಯತಕ್ಕಂಥ ಈ ಭವ್ಯ ಬರತಕ್ಕಂಥ ಯುವ ಜನತೆಗೆ ಪ್ರೇರಣೆ ಆಗಬೇಕು ಅಂತ ಶುಭವನ್ನ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಆಗಲಿ, ನೆರವೇರಲಿ. ಯುವ ಜನತೆ ಶಕ್ತಿಯಾಗಿ, ಯುಕ್ತಿಯಾಗಿ, ಪ್ರಬಲವಾಗಿ ಆಶೀರ್ವದಿಸಬೇಕು ಅನ್ನೋದು ನಮ್ಮೆಲ್ಲರ ಸಂದೇಶ. ಧನ್ಯವಾದಗಳು.
Yes, 10, 9, 8, 7. ಎಸ್, ಪ್ರದರ್ಶನ ಪಂದ್ಯಕೂಟ ಪ್ರಾರಂಭವಾಗಿದೆ ನೋಡಿ. ಮುಕ್ತ ಮ್ಯಾಟ್ ಕಬಡ್ಡಿ ಪಂದ್ಯಾಟಕ್ಕೆ ಆಗಾಗಲೇ ಕರೆಯನ್ನು ಕೊಟ್ಟಿದ್ದ. ಪ್ರಥಮ ಪಂದ್ಯಕೂಟ ಫ್ರೆಂಡ್ಸ್ ಮಾಣಿ ವಿರುದ್ಧವಾಗಿ ಆದರ್ಶ ಹೊಸಮಠ ಬಿ. ತಕ್ಷಣ ಸಿದ್ಧರಾಗೇನ. ಆದರ್ಶ ಹೊಸಮಠ ಬಿ ಮಾಯಾ ಶ್ರೀಕಾರ್ಡ್ಸ್ ಬೆಲಾಲು ವಿರುದ್ಧವಾಗಿ ಷಣ್ಮುಖ ಗೋಲ್ಪೆ ಬಿ. ಎರಡೂ ತಂಡದವರು ಕೂಡ ಆದಷ್ಟು. ಪ್ರದರ್ಶನ ಪಂದ್ಯಕೂಟ ಪ್ರಾರಂಭವಾಗಿದೆ. ಆಹಾ, ದಾಳಿಯಲ್ಲಿ ಜೆರ್ಸಿ ನಂಬರ್ 4 ಆದರ್ಶ ಹೊಸಮಠ ಪುರ ದಾಳಿಗಾರ. ಪ್ರದರ್ಶನ ಪಂದ್ಯಕೂಟ ಪ್ರಾರಂಭವಾಗಿದೆ. ಏಹೇ! The wonderful tackle. The one die situation. The jersey number 20. ಏಹೇ! ದಾಳಿಯಲ್ಲಿ ಜೆರ್ಸಿ ನಂಬರ್ 16. ಕಬಡ್ಡಿ ಪಂದ್ಯಾಟಕ್ಕೆ ಫ್ರೆಂಡ್ಸ್ ಮಾಣಿ ವಿರುದ್ಧವಾಗಿ ಆದರ್ಶ ಫ್ರೆಂಡ್ಸ್ ಮಾಣಿ ಆದರ್ಶ ಹೊಸಮಠ ಬಿ. ಪ್ರಥಮ ಪಂದ್ಯಕೂಟ ತಮಗಿರ್ತವ. ದ್ವಿತೀಯ ಪಂದ್ಯಕೂಟ ಎರಡೂ ತಂಡದವರು ಕೂಡ ಆದಷ್ಟು ಬೇಗ ತಮ್ಮ ಪೂರ್ವ ಸಿದ್ಧತೆಯನ್ನು ಮುಗಿಸಿಕೊಂಡು ತಮಗೆ ಇದು ಅಂತಿಮ ಕರೆಯಾಗಿರ್ತವೆ. ಯಾಕೆಂದರೆ ಸಮಯದ ಅಭಾವ ತುಂಬಾನೇ ಕಡಿಮೆ ಆಗಿರ್ತವೆ. ಏ ಹೇ, ಮತ್ತೆ ಟ್ಯಾಕಲ್ ಆಗ್ತವೆ. ತೃತೀಯ ಪಂದ್ಯಕೂಟ ಶ್ರೀ ದುರ್ಗಾ ಫ್ರೆಂಡ್ಸ್ ಕ್ಲಬ್ ಕರೆಂಕೆ ಶಾಂತಿರಾಗ್ಯ.
4-3ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇವೆ. ಮುನ್ನಡೆಯನ್ನು ಕಾಯಿಸ್ತಾ ಇದ್ದಾರೆ ಶ್ರೀರಾಮ್ ಫ್ರೆಂಡ್ಸ್. ಏಹೇ ಓಹೋ ಹೋ ಹೋ ಎಲ್ಲ ಓಬ ಮಾಡುವ ಪ್ರಯತ್ನ, ಆದರೆ ಇಲ್ಲಿ ಪ್ರೊ ಕಬಡ್ಡಿಯ ಪ್ರದೀಪ್ ನರ್ವಾಲ್ ಇಲ್ಲಬಲ್ಲ. ಇನ್ನೊಂದು ಕಡೆ ಸಮಾಲೋಚನೆ ಸಭೆಗೊಳ್ತಾ ಇವೆ ನೋಡಿ. ಪ್ರಥಮ ಪಂದ್ಯಕೂಟ ಫ್ರೆಂಡ್ಸ್ ವಾಣಿ ವಿರುದ್ಧವಾಗಿ ಆದರ್ಶ ಪ್ರವೇಶ ದ್ವಾರದ ಬಳಿ ಬಂದು ಸಿದ್ಧರಾಗಿ. ಹಾಗೆ ದ್ವಿತೀಯ ಪಂದ್ಯಕೂಟ ಮಾಯಾ ಸ್ಟ್ರೈಕರ್ಸ್ ಬೆಳಾಲು ವಿರುದ್ಧವಾಗಿ ಷಣ್ಮುಖ ಕೋಲ್ಬೆ ತಾವುಗಳು ಕೂಡ ಆಗಿದೆ. ನೋಡಿ, 3 ಜನರಿಗಿಂತ ಕಡಿಮೆ ಇದ್ದಾರೆ.